ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ತ್ರಿಭುಜಗಳು ಚಾಪ್ಟರ್ಗೆ ಸಂಬಂಧಿಸಿದ ತ್ರಿಭುಜಗಳ ಸರ್ವಸಮತೆಯ ನಿಬಂಧನೆಗಳ ಸಂಬಂಧಿಸಿದ ಹಾಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಬಾಹು ಕೋನ ಬಾಹು ತ್ರಿಭುಜಗಳ ಸರ್ವಸಮತೆಯ ನಿಯಮವನ್ನು ತಿಳ್ಕೊಂಡಿದ್ವಿ. ಇವಾಗ ಮುಂದುವರೆದು ಪ್ರಮೇಯ ಸೆವೆನ್ ಪಾಯಿಂಟ್ ಒನ್ ಕೋನ ಬಾಹು ಕೋನ ಸರ್ವಸಮತೆ ಮತ್ತು ಇದಕ್ಕೆ ಸಂಬಂಧಿಸಿದ ಎಕ್ಸಾಂಪಲ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮೊದಲೇದಾಗಿ ಪ್ರಮೇಯ ಸೆವೆನ್ ಪಾಯಿಂಟ್ ಒನ್ ಕೋನ ಬಾಹು ಕೋನ ಸರ್ವಸಮತೆಯ ನಿಯಮ ಏನು ಹೇಳುತ್ತೆ ಅಂತ ನಾವು ನೋಡೋದಾದರೆ, ಒಂದು ತ್ರಿಭುಜದ ಎರಡು ಕೋನಗಳು ಒಂದು ತ್ರಿಭುಜದ ಎರಡು ಕೋನಗಳು ಮತ್ತು ಅವುಗಳ ಸಾಮಾನ್ಯ ಬಾಹು ಇನ್ನೊಂದು ತ್ರಿಭುಜದ ಎರಡು ಕೋನಗಳು ಮತ್ತು ಅವುಗಳ ಸಾಮಾನ್ಯ ಬಾಹುಗಳಿಗೆ ಅನುರೂಪವಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವಸಮವಾಗಿರ್ತವೆ ಅನ್ನುವಂಥದ್ದು ಡೆಫಿನೇಷನ್ ಆಗಿದೆ. ಇವಾಗ ಇಲ್ಲಿ ಎರಡು ತ್ರಿಭುಜಗಳಿದ್ದಾವೆ. ಈ ಎರಡು ತ್ರಿಭುಜಗಳಲ್ಲಿ ಎರಡು ಕೋನಗಳು, ಈ ತ್ರಿಭುಜದ ಎರಡು ಕೋನಗಳು ಮತ್ತು ಈ ಎರಡು ಕೋನಗಳಿಗೆ ಸಾಮಾನ್ಯ ಬಾಹು, ಇನ್ನೊಂದು ತ್ರಿಭುಜದ ಎರಡು ಕೋನಗಳು ಮತ್ತು ಅವುಗಳಲ್ಲಿ ಸಾಮಾನ್ಯ ಬಾಹು, ಈ ಎರಡು ತ್ರಿಭುಜಗಳಲ್ಲಿ ಕೋನ ಬಾಹು ಕೋನ ಕೋನ ಬಾಹು ಕೋನ ಈ ರೀತಿಯಾಗಿ ಅನುರೂಪವಾಗಿ ಸಮವಾಗಿದ್ದರೆ ಈ ಎರಡು ತ್ರಿಭುಜಗಳು ಸರ್ವಸಮವಾಗಿರ್ತವೆ ಅಂತ ಇದ ಕೋನ ಬಾಹು ಕೋನ ಸರ್ವಸಮತೆ ನಿಯಮ ಹೇಳುತ್ತೆ. ಓಕೆ, ಇವಾಗ ಈ ಒಂದು ಪ್ರಮೇಯನ ಸಾಧನೆ ಏನಿದೆ ಅಂತ ನಾವು ನೋಡ್ತಾ ಹೋದಾಗ, ಇವಾಗ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಅಂತ ಎರಡು ತ್ರಿಭುಜಗಳಿದ್ದಾವೆ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಆ್ಯಂಗಲ್ ಬಿಗೆ ಆ್ಯಂಗಲ್ ಆ್ಯಂಗಲ್ ಇ ಏನಾಗಿದೆ ಅನುರೂಪವಾಗಿದೆ, ಆ್ಯಂಗಲ್ ಸಿಗೆ ಆ್ಯಂಗಲ್ ಎಫ್ ಅನುರೂಪವಾಗಿದೆ. ಅದೇ ರೀತಿಯಾಗಿ ಆ್ಯಂಗಲ್ ಸೈಡ್ ಬಿ ಸಿ ಬಾಹು ಬಿ ಸಿಗೆ ಇ ಎಫ್ ಬಾಹು ಏನಾಗಿದೆ ಅಂದರೆ ಅನುರೂಪವಾಗಿದೆ. ಈ ಎರಡು ತ್ರಿಭುಜಗಳ ಬೇಸ್ ಮೇಲೆ ಇದನ್ನು ಈ ಒಂದು ಪ್ರಮೇಯವನ್ನು ಸಾಧಿಸಬೇಕಾಗಿದೆ. ಓಕೆ, ಇವಾಗ ತ್ರಿಭುಜಗಳನ್ನು ನೋಡಿದಾಗ ತ್ರಿಭುಜ ಆ್ಯಂಗಲ್ ಬಿಗೆ ಆ್ಯಂಗಲ್ ಇ ಏನಾಗಿದೆ ಅನುರೂಪವಾಗಿದೆ, ಅದೇ ರೀತಿಯಾಗಿ ಆ್ಯಂಗಲ್ ಸಿಗೆ ಆ್ಯಂಗಲ್ ಎಫ್ ಅನುರೂಪವಾಗಿದೆ. ಈ ಎರಡು ಅನುರೂಪ ಕೋನಗಳ ಮಧ್ಯೆ ಸಾಮಾನ್ಯ ಬಾಹು ಬಿ ಸಿಗೆ ಇ ಎಫ್ ಎನ್ನುವಂಥದ್ದು ಅನುರೂಪವಾಗಿದೆ. ಹಾಗಾದರೆ ತ್ರಿಭುಜ ಎ ಬಿ ಸಿ ಸರ್ವಸಮತೆ ತ್ರಿಭುಜ ಡಿ ಇ ಎಫ್ ಅಂತ ನಾವಿಲ್ಲಿ ಸಾಧಿಸಬೇಕಾಗಿದೆ. ಇದನ್ನು ಸಾಧನೆ ಮಾಡಬೇಕಾದ್ರೆ ನಾವು ಪ್ರಕರಣ ಮೂರರಲ್ಲಿ ಮೂರು ಪ್ರಕರಣಗಳಲ್ಲಿ ಇದನ್ನು ಸಾಧನೆ ಮಾಡಬೇಕಾಗ್ತದೆ.
ಮೊದಲನೇದಾಗಿ ಪ್ರಕರಣ ಒಂದು, ಎ ಬಿ ಸಮಾಂತರ ಡಿ ಇ ಆಗಿರಲಿ. ಹಾಗಾದರೆ ನಾವು ಚಿತ್ರವನ್ನು ಗಮನಿಸಿದಾಗ ಎ ಬಿಗೆ ಡಿ ಅನ್ನುವಂಥದ್ದು ಸಮಾನವಾಗಿದ್ದರೆ ಮುಂದಿನ ಅಂಶಗಳನ್ನು ನಾವು ನೋಡಬೇಕಾಗತ್ತೆ. ಏನಂತ, ಎರಡು ತ್ರಿಭುಜಗಳಲ್ಲಿ ಎ ಬಿಗೆ ಡಿ ಅನ್ನುವಂಥದ್ದು ಸಮನಾಗಿದೆ ಅಂತ ನಾವಿಲ್ಲಿ ಊಹಿಸ್ತಾ ಇದ್ದೀವಿ. ಆದರೆ ಆ್ಯಂಗಲ್ ಬಿಗೆ ಆ್ಯಂಗಲ್ ಇ ಅನ್ನುವಂಥದ್ದು ಸಮಾನವಾಗಿದೆ ದತ್ತದಲ್ಲಿ ಕೊಟ್ಟಿದ್ದಾರೆ. ದತ್ತ ಅಂದರೆ ಏನು, ಪ್ರಮೇಯದಲ್ಲಿ ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ. ಅದನ್ನು ಆ್ಯಂಗಲ್ ಬಿಗೆ ಆ್ಯಂಗಲ್ ಇ ಅನ್ನುವಂಥದ್ದು ಸಮಾನವಾಗಿದೆ. ಅದೇ ರೀತಿಯಾಗಿ ಬಿ ಸಿಗೆ ಇ ಎಫ್ ಕೂಡ ಸಮಾನವಾಗಿದೆ, ಇದನ್ನು ಕೂಡ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಇವಾಗ ಎರಡು ಕೋನ, ಒಂದು ಕೋನ ಮತ್ತು ಒಂದು ಬಾಹುಗಳು ಸಮನಾಗಿದ್ದರೆ, ಅದೇ ರೀತಿಯಾಗಿ ಇಲ್ಲಿ ನೋಡಿ ಒಂದು ಎ ಬಿಗೆ ಡಿ ಅನ್ನುವಂಥದ್ದು ಸಮಾನವಾಗಿದೆ, ಇದನ್ನು ಊಹಿಸ್ತಾ ಇದ್ದೀವಿ. ಬಿ ಸಿಗೆ ಇ ಎಫ್ ಎನ್ನುವಂಥದ್ದು ಸಮಾನವಾಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ್ಯಂಗಲ್ ಬಿಗೆ ಆ್ಯಂಗಲ್ ಇ ಕೂಡ ಸಮಾನವಾಗಿದ್ದರೆ ತ್ರಿಭುಜ ಎ ಬಿ ಸಿ ಸರ್ವಸಮತೆ ತ್ರಿಭುಜ ಡಿ ಇ ಎಫ್ ಇದು ಬಾಹು ಕೋನ ಬಾಹು ಸರ್ವಸಮತೆ ನಿಯಮವನ್ನು ಇದು ಅನ್ವಯಿಸ್ತಾ ಇದೆ. ಹಾಗಾದರೆ ಪ್ರಕರಣ ಎರಡರಲ್ಲಿ ನಾವು ನೋಡ್ತಾ ಹೋದಾಗ, ಈಗ ಹಿಂದಿನ ಒಂದು ಪ್ರಕರಣದಲ್ಲಿ ಎ ಬಿಗೆ ಸಮಾನಾಂತರವಾಗಿ ಡಿ ಇ ಅಂತ ತೆಗೆದುಕೊಂಡಿದ್ವಿ. ಈ ಒಂದು ಪ್ರಕರಣದಲ್ಲಿ ಎ ಬಿ ಡಿಗಿಂತ ದೊಡ್ಡದಾಗಿದೆ ಅಂತ ನಾವಿಲ್ಲಿ ಅಸಂಪ್ಷನನ್ನು ಮಾಡ್ಕೋಬೇಕು. ಆದ್ದರಿಂದ ಇವಾಗ ಪಿ ಬಿಗೆ ಡಿ ಇ ಏನಾಗಿದೆ, ಸಮಾನ ಆಗಿದೆ ಅಂತ ನಾವಿಲ್ಲಿ ಅನ್ಕೋಬೋದು. ಯಾವಾಗ ಇವಾಗ ಏನಾಗುತ್ತೆ, ನಾವು ಅಸಂಪ್ಷನ್ ಏನು ಮಾಡ್ತಾ ಇದ್ವಿ, ಊಹಿಸ್ತಾ ಇದ್ದೀವಿ ಏನಂತ, ಎ ಬಿ ಎ ಬಿ ಅನ್ನುವಂಥದ್ದು ಎ ಬಿಗಿಂತ ಡಿ ಎನ್ನುವಾಗಿದೆ ದೊಡ್ಡದಾಗಿದೆ ಅಂತ ನಾವಿಲ್ಲಿ ಅಸಂಪ್ಷನ್ ಮಾಡ್ತಾ ಇದ್ದೀವಿ. ಹಾಗಾದರೆ ಎ ಬಿಯ ಮೇಲೆ ಪಿ ಬಿಂದುವನ್ನು ನಾವು ತೆಗೆದುಕೋತಾ ಇದ್ದೀವಿ. ತ್ರಿಭುಜ ಪಿ ಬಿ ಸಿ ಮತ್ತು ತ್ರಿಭುಜ ಡಿ ಇಗಳನ್ನು ಗಮನಿಸಿದಾಗ ತ್ರಿಭುಜ ಪಿ ಬಿಗೆ ತ್ರಿಭುಜ ಡಿ ಇ ಸಮನಾಗಿರುತ್ತೆ, ಆ್ಯಂಗಲ್ ಬಿಗೆ ಆ್ಯಂಗಲ್ ಇ ಸಮನಾಗಿರುತ್ತದೆ. ಇದನ್ನು ನಾವು ರಚನೆಯಿಂದ ತೆಗೆದುಕೊಂಡಿದ್ದೀವಿ. ಆ್ಯಂಗಲ್ ಇಗೆ ಆ್ಯಂಗಲ್ ಬಿ ಸಮನಾಗಿರುವುದು ದತ್ತದಲ್ಲಿ ಕೊಟ್ಟಿದ್ದಾರೆ. ಬಿ ಸಿಗೆ ಇ ಎಫ್ ಸಮನಾಗಿರುವಂಥದ್ದು ಇದನ್ನು ಕೂಡ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ತ್ರಿಭುಜ ಪಿ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳು ಸರ್ವಸಮತೆಯನ್ನು ಹೊಂದಿದ್ದಾವೆ. ಬಾಹು ಕೋನ ಬಾಹು ಬಾಹು ಕೋನ ಬಾಹು ಸರ್ವಸಮತೆ ಸಿದ್ಧಾಂತದಿಂದ ನಾವು ಇದನ್ನು ತೆಗೆದುಕೊಂಡಿದ್ದೀವಿ. ಹಾಗಾದರೆ ತ್ರಿಭುಜಗಳು ಸರ್ವಸಮವಾಗಿರೋದ್ರಿಂದ ಅವುಗಳ ಅನುರೂಪ ಭಾಗಗಳು ಕೂಡ ಏನಾಗಿರ್ತವೆ, ಸಮನಾಗಿ ಇರ್ತವೆ. ಹಾಗಾದರೆ ಈ ಎರಡು ತ್ರಿಭುಜಗಳನ್ನು ನಾವು ನೋಡ್ತಾ ಹೋದಾಗ ಆ್ಯಂಗಲ್ ಪಿ ಸಿ ಬಿ, ಇವಾಗ ಮೊದಲನೇದಾಗಿ ಚಿತ್ರವನ್ನು ನೋಡೋಣ. ಆ್ಯಂಗಲ್ ಆ್ಯಂಗಲ್ ಪಿ ಸಿ ಬಿಗೆ ಸಮನಾಗಿ ಆ್ಯಂಗಲ್ ಡಿ ಎಫ್ ಇ ಇರುತ್ತೆ. ಅದೇ ರೀತಿಯಾಗಿ ಆ್ಯಂಗಲ್ ಎ ಸಿ ಬಿಗೆ ಆ್ಯಂಗಲ್ ಡಿ ಎಫ್ ಇ ಸಮನಾಗಿರ್ತದೆ. ಅದೇ ರೀತಿಯಾಗಿ ಆ್ಯಂಗಲ್ ಎ ಸಿ ಬಿಗೆ ಆ್ಯಂಗಲ್ ಆ್ಯಂಗಲ್ ಎ ಸಿ ಬಿಗೆ ಆ್ಯಂಗಲ್ ಪಿ ಸಿ ಬಿ ಏನಾಗಿರುತ್ತೆ? ಸಮಾನವಾಗಿರ್ತದೆ. ಹಾಗಾದರೆ ತ್ರಿಭುಜದ ಸರ್ವಸಮತೆ ಅನುರೂಪ ಭಾಗಗಳು ಸಮನಾಗಿದ್ದಾವೆ ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾದರೆ ಪಿ ಯು ಎನಲ್ಲಿ ಐಕ್ಯವಾದರೆ ಮಾತ್ರ ಇದು ಸಾಧ್ಯವಾಗುವಂಥದ್ದು. ಹಾಗಾದರೆ ಅವಾಗ ಏನಾಗುತ್ತೆ? ಬಿ ಎಗೆ ಇ ಡಿ ಅನ್ನುವಂಥದ್ದು ಸಮಾನವಾಗಿರ್ತದೆ. ಹಾಗಾದರೆ ತ್ರಿಭುಜ ಎ ಬಿ ಸಿಗೆ ತ್ರಿಭುಜ ಡಿ ಇ ಎಫ್ ಏನಾಗಿದೆ? ಸರ್ವಸಮತೆ ಹೊಂದಿದೆ. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಇ ಎಫ್. ಇಲ್ಲಿಯೂ ಕೂಡ ಬಾಹು ಕೋನ ಬಾಹು ಸಿದ್ಧಾಂತ ನಿಯಮ ಅಪ್ಲೈ ಆಗ್ತಾ ಇದೆ. ಓಕೆ, ಇವಾಗ ಪ್ರಕರಣ ಮೂರನ್ನು ನೋಡಿದಾಗ ಎ ಬಿ ಅನ್ನುವಂಥದ್ದು ಡಿ ಇಗಿಂತ ಚಿಕ್ಕದಾಗಿದ್ದರೆ ಅವಾಗ ಏನಾಗುತ್ತೆ? M E is equals to A B ಅಂತ ಬರೀಬಹುದು. ಹಾಗಾದರೆ ಡಿ ಯ ಮೇಲೆ ಎಂ ಬಿಂದುವನ್ನು ತೆಗೆದುಕೊಂಡಾಗ ಪ್ರಕರಣ ಎರಡರಲ್ಲಿದ್ದಂತೆ ಈ ಚರ್ಚೆಯನ್ನು ಪುನವ ಪುನರಾವರ್ತಿಸಲಾಗುತ್ತದೆ. ಹಾಗಾದರೆ A B equal to D ಅಂತ ನಾವಿಲ್ಲಿ ತೀರ್ಮಾನವನ್ನು ತೆಗೆದುಕೋಬೋದು. ಹಾಗಾದರೆ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಇ ಎಫ್ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಿದ್ವಿ. ಈ ರೀತಿಯಾಗಿ ಪ್ರಮೇಯವನ್ನು ಸಾಧಿಸ್ತಾ ಇದೆ. ಹಾಗಾದರೆ ಈ ಒಂದು ಪ್ರಕರಣ, ಈ ಒಂದು ತ್ರಿಭುಜದ ಎಲ್ಲ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ ಅನ್ನುವಂಥದ್ದು ಗೊತ್ತಿದೆ. ಹಾಗಾದರೆ ಈಗ ಎರಡು ಜೊತೆ ಕೋನಗಳು ಸಮವಾದರೆ ಮೂರನೇ ಜೊತೆ ಕೋನ ಏನಾಗಿರುತ್ತೆ? ಸಮಾನವಾಗಿರುತ್ತದೆ. ಹಾಗಾದರೆ ಅವಾಗ ಏನಾಗುತ್ತೆ? ನೂರ ಎಂಬತ್ತು ಮೈನಸ್ ಸಮ ಕೋನಗಳ ಮೊತ್ತ ಮಾಡಿದಾಗ ನಮಗೆ ಇನ್ನೊಂದು ತ್ರಿಭುಜದ ಮೊತ್ತ ಎನ್ನುವಂಥದ್ದು ಸಿಗ್ತದೆ. ಹಾಗಾದರೆ ಎರಡು ತ್ರಿಭುಜಗಳಲ್ಲಿ ಯಾವುದಾದ್ರೂ ಒಂದು ಜೊತೆ ಕೋನಗಳು ಮತ್ತು ಒಂದು ಜೊತೆ ಅನುರೂಪ ಬಾಹುಗಳು ಸಮನಾಗಿದ್ದರೆ ಆ ತ್ರಿಭುಜಗಳು ಸರ್ವಸಮವಾಗಿರ್ತವೆ. ಹಾಗಾದರೆ ಕೋನ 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 ಬಾಹು ಸರ್ವಸಮತೆಯ ನಿಯಮ ಅಂಥೇಳಿ ನಾವು ಕರೀಬಹುದು. ಅದೇ ರೀತಿಯಾಗಿ ಇವಾಗ ಹಿಂದಿನ ಒಂದು ಕ್ಲಾಸ್ನಲ್ಲಿ ಬಾಹು ಕೋನ ಬಾಹುವನ್ನು ನೋಡಿದ್ವಿ. ಇವಾಗ ಏನನ್ನ ನೋಡಿದ್ವಿ? ಈಗ ಜಸ್ಟ್ ಅಂದರೆ ಇವಾಗ ಪ್ರಮೇಯ ಸೆವೆನ್ ಪಾಯಿಂಟ್ ಒನ್ನರಲ್ಲಿ ಏನನ್ನ ನೋಡಿದ್ವಿ ಅಂದರೆ ಕೋನ ಬಾಹು ಕೋನ ಸರ್ವಸಮತೆ ನಿಯಮವನ್ನು ನೋಡಿದ್ವಿ. ಆವಾಗ ಮುಂದುವರೆದು ಇನ್ನೊಂದು ಸರ್ವಸಮತೆ ನಿಯಮ ಏನಂದರೆ ಎರಡು ತ್ರಿಭುಜಗಳಲ್ಲಿ ಯಾವುದಾದ್ರೂ ಎರಡು ಜೊತೆ ಕೋನಗಳು ಮತ್ತು ಒಂದು ಜೊತೆ ಅನುರೂಪ ಬಾಹುಗಳು ಸಮವಾಗಿದ್ದರೆ ಆ ತ್ರಿಭುಜಗಳು ಸರ್ವಸಮವಾಗಿರ್ತವೆ. ಈ ರೀತಿಯಾಗಿರುವಂಥ ಕೋನಗಳಿಗೆ ಕೋನ ಕೋನ ಬಾಹು ಸರ್ವಸಮತೆ ನಿಯಮ ಅಂಥೇಳಿ ನಾವು ಕರಿತೀವಿ. ಓಕೆ, ಇದಕ್ಕೆ ಸಂಬಂಧಿಸಿದಾಗೆ ಕೆಲವೊಂದು ಎಕ್ಸಾಂಪಲ್ಗಳನ್ನು ನೋಡ್ತಾ ಹೋಗೋಣ. ಉದಾಹರಣೆ ಮೂರು. ಈ ಉದಾಹರಣೆ ಮೂರರಲ್ಲಿ ಉದಾಹರಣೆ ಮೂರರಲ್ಲಿ ಎ ಬಿ ರೇಖಾಖಂಡವು ಸಿ ಡಿ ರೇಖಾಖಂಡಕ್ಕೆ ಸಮಾನಾಂತರವಾಗಿದೆ. ಎ ಡಿಯು ಎ ಡಿಯ ಮಧ್ಯಬಿಂದು ಓ ಆಗಿದೆ. ಹಾಗಾದರೆ ಒಂದನೇ ಪ್ರಕರಣ ತ್ರಿಭುಜ ಎ ಒ ಬಿ ಸರ್ವಸಮ ತ್ರಿಭುಜ ಡಿ ಒ ಸಿ ಆದರೆ ಎರಡನೇದು ಬಿ ಸಿ ಯು ಮಧ್ಯಬಿಂದು ಸಹ ಓ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಸೊ ಇವಾಗ ಪರಿಹಾರವನ್ನು ನೋಡ್ತಾ ಹೋದಾಗ ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಡಿ ಒ ಸಿಯನ್ನು ಪರಿಗಣಿಸಿ. ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಡಿ ಒ ಸಿ ಈ ಎರಡು ತ್ರಿಭುಜಗಳನ್ನು ಪರಿಗಣಿಸಿದಾಗ ಒ ಡಿಗೆ ಎ ಒ ಎನ್ನುವಂಥದ್ದು ಸಮಾನವಾಗಿದೆ. ನಮಗೆ ಪ್ರಶ್ನೆಯಲ್ಲಿ ನೋಡ್ಕೊಂಡಾಗಿ ಈ ರೀತಿಯಾದ ಚಿತ್ರ ಇದೆ. ಈ ಚಿತ್ರಕ್ಕೆ ಸಂಬಂಧಿಸಿದಾಗೆ ಈ ಒಂದು ಪರಿಹಾರವನ್ನು ಸಾಲ್ವ್ ಮಾಡಬೇಕಾಗ್ತದೆ. ಇವಾಗ ತ್ರಿಭುಜ A O A O B ಮತ್ತು ತ್ರಿಭುಜ ಡಿ ಒ ಸಿಗಳನ್ನು ಪರಿಗಣಿಸಿದಾಗ angle A B O is equals to angle D C O ಎರಡು ಕೂಡ ಸಮಾನವಾಗಿರ್ತವೆ. ಯಾಕಂದರೆ ಪರ್ಯಾಯ ಕೋನಗಳು ಪರ್ಯಾಯ ಕೋನಗಳಿದ್ದಾಗ ಎ ಬಿಗೆ ಸಿ ಡಿ ಎನ್ನುವಂಥದ್ದು ಏನಾಗಿರುತ್ತೆ, ಸಮಾನಾಂತರವಾಗಿರುತ್ತದೆ. ಈ ಎರಡು ರೇಖೆಗಳು ಬಿ ಸಿಯಲ್ಲಿ ಛೇದವಾಗುತ್ತವೆ. ಅದೇ ರೀತಿಯಾಗಿ angle A O B is equal to angle D O C ಎರಡು ಕೂಡ ಸಮಾನವಾಗಿವೆ. ಯಾಕಂದರೆ ಎರಡು ಕೂಡ ಶೃಂಗಾಭಿಮುಖ ಕೋನಗಳಾಗಿರ್ತವೆ. ಅದೇ ರೀತಿಯಾಗಿ ಒ ಎಗೆ ಒ ಡಿ ಸಮಾನಾಗಿದೆ, ಯಾಕಂದರೆ ಎರಡು ಕೂಡ ಒಂದೇ ಬಾಹುಗಳು ಸಮಾನವಾಗಿದ್ದಾವೆ ಎನ್ನುವಂಥದ್ದು ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. Angle angle A B O angle D C O ಎರಡು ಕೂಡ ಸಮಾನವಾಗಿದ್ದಾವೆ, ಯಾಕಂದರೆ ಎರಡು ಕೂಡ ಪರ್ಯಾಯ ಕೋನಗಳು. ಎ ಒ ಬಿ ಮತ್ತು ಡಿ ಒ ಸಿಗಳು ಎರಡು ಸಮಾನವಾಗಿದ್ದಾವೆ, ಯಾಕಂದರೆ ಎರಡು ಕೂಡ ಶೃಂಗಾಭಿಮುಖ ಕೋನಗಳು ಅಥವಾ ವರ್ಟಿಕಲಿ ಅಪೋಸಿಟ್ ಆ್ಯಂಗಲ್ಸ್. ಅದೇ ರೀತಿಯಾಗಿ O D is equal to A O ಅಂತ ನಮಗೆ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ತ್ರಿಭುಜ ಎ ಒ ಬಿ ಸರ್ವಸಮ ತ್ರಿಭುಜ ಡಿ ಒ ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಎರಡು ಕೋನಗಳು ಸಮನಾಗಿದ್ದಾವೆ. ಇನ್ನೊಂದು ಜೊತೆ ಕೋನ ಅಂದಾಗ ಶೃಂಗಾಭಿಮುಖ ಕೋನಗಳು. ಈ ಎರಡು ತ್ರಿಭುಜಕ್ಕೆ ಸಂಬಂಧಿಸಿದ ಹಾಗೆ ಬಾಹು ಕೋನ ಕೋನ ಬಾಹು, ಅದೇ ರೀತಿಯಾಗಿ ಕೋನ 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 ಬಾಹು, ಈ ಒಂದು ಸರ್ವಸಮತೆಯ ನಿಯಮ ಇಲ್ಲಿ ಅಪ್ಲೈ ಆಗುತ್ತೆ. ಎರಡನೇ ಪ್ರಕರಣವನ್ನು ಸಾಧಿಸಬೇಕಾದ್ರೆ O B is equal to O C ಅಂದರೆ ಈ ಎರಡು ಸರ್ವಸಮ ತ್ರಿಭುಜದ ಸರ್ವಸಮ ತ್ರಿಭುಜದ ಅನುರೂಪ ಭಾಗ ಸಮನಾಗಿರೋದ್ರಿಂದ ಇದನ್ನು ನಾವು ಈ ರೀತಿಯಾಗಿ ಕರಿತಾ ಇದ್ದೀವಿ. ಆದ್ದರಿಂದ ಬಿ ಸಿ ಅನ್ನುವಂಥದ್ದು ಬಿ ಸಿ ಅನ್ನುವಂಥದ್ದು ಬಿ ಸಿಯ ಮಧ್ಯಬಿಂದು ಓ ಆಗಿರುತ್ತದೆ. ಓಕೆ ಫ್ರೆಂಡ್ಸ್, ತ್ರಿಭುಜಗಳಿಗೆ ಸಂಬಂಧಿಸಿದ ಪ್ರಮೇಯ ಸೆವೆನ್ ಪಾಯಿಂಟ್ ಒನ್ ಮತ್ತು ತ್ರಿಭುಜಗಳ ಸರ್ವಸಮತೆ ನಿಯಮಗಳಿಗೆ ಸಂಬಂಧಿಸಿದ ನಿಬಂಧನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದಾಗೆ ಎಕ್ಸಸೈಸನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.